ದಶಕ ಸಹಿತ ಸಂಕಲನ. ಆರ್ನೂರ ನಲವತ್ಮೂರಕ್ಕೆ ಇನ್ನೂರ ಎಪ್ಪತ್ತೊಂಬತ್ತನ್ನ ಕೂಡ್ಬೇಕು. ನಾವು ಫಸ್ಟ್ ಎಷ್ಟು ಇಡ್ಬೇಕು? ಆರ್ನೂರ ನಲವತ್ಮೂರು ಇಡಬೇಕು. ಆರ್ನೂರ ಆರ್ನೂರ ಮೂರು ಎರಡು ಐದು ಒಂದು ಆರು ಇದೆ ನೋಡಿ. ಒಂದು ಎರಡು ಮೂರು ನಾಲ್ಕು ಐದು ಆರು. ಆರ್ನೂರ ನಲವತ್ತ ನೀಲಿ ರಾಡ್ಗಳು ನಾಲ್ಕು, ನಲವತ್ತ ಮೂರು ಹಳದಿ ಕ್ಯೂಬ್ಗಳು ಎಷ್ಟು? ಮೂರು. ಆರ್ನೂರ ನಲವತ್ಮೂರು, ಆರ್ನೂರ ನಲವತ್ಮೂರು ಆತಾ? ಅದಕ್ಕೆ ಇನ್ನೂರ ಎಪ್ಪತ್ತೊಂಬತ್ತು ಕೊಡಬೇಕು. ಇನ್ನೂರ ಹಸಿರು ಪ್ಲೇಟ್ಗಳು ಎರಡು, ಇನ್ನೂರ ಎಪ್ಪತ್ತೊಂಬತ್ತು. ನೀಲಿ ರಾಡ್ಗಳು ಏಳು, ನಾಲ್ಕು ಐದು ಆರು ಏಳು. ನೋಡಿ, ಎಪ್ಪತ್ತೊಂಬತ್ತು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಆರ್ನೂರ ನಲವತ್ಮೂರಕ್ಕೆ ಇನ್ನೂರ ಎಪ್ಪತ್ತೊಂಬತ್ತು ಕೊಡಬೇಕು. ಕೂಡ್ಬೇಕಾದ್ರೆ ಬಿಡಿ ಸ್ಥಾನದಿಂದ ಕೂಡ್ಬೇಕು. ಯಾವ ಸ್ಥಾನದಿಂದ ಕೂಡ್ಬೇಕು? ಬಿಡಿ. ಕೂಡುವಾಗ ಇಷ್ಟೇ ಐತೆ ನೋಡಿ ಇಲ್ಲಿ. ಈಗ ಮೂರಕ್ಕೆ ಎಷ್ಟು ಕೊಡ್ಬೇಕಪ್ಪ? ಒಂಬತ್ತು. ಇಲ್ಲಿ ಮೂರು ಐತಲ್ವಾ? ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಆಯ್ತು. ಎಷ್ಟಾಯ್ತು? ಹನ್ನೆರಡು. ಹನ್ನೆರಡಕ್ಕೆ ಈಗ ಇಲ್ಲಿ ಬರ್ಕೊಳ್ಳಿ. ಹನ್ನೆರಡಕ್ಕೆ ನಾವೇನ್ ಮಾಡ್ತೀವಿ? ಇದ್ರಲ್ಲಿ ಹತ್ತರ ಗುಂಪು ಒಂದೈತೆ. ಹತ್ತರ ಗುಂಪು ಒಂದೈತಾ? ಹತ್ತರ ಗುಂಪು ಆದ್ರೆ ಇನ್ನು ಎರಡು ಅಷ್ಟೇ ಉಳ್ಕಂತು ಬಿಡಿ. ಇದು ಹತ್ತರ ಗುಂಪಿದು ನೋಡಿ. ಹನ್ನೆರಡಕ್ಕೆ ಎರಡು ಬಿಡಿಯನ್ನ ಇಲ್ಲಿ ಬರಿತೀವಿ. ಹನ್ನೆರಡಕ್ಕೆ ಎರಡು. ಈ ಹತ್ತರ ಗುಂಪನ್ನ ಎಲ್ಲಿ ಕಳಿಸ್ತೀವಿ? ಇಲ್ಲಿ ಕಳಿಸ್ತೀವಿ. ಕಳಿಸ್ತೀವಿ ಇಲ್ಲಿಗೆ. ಇವನ್ನೇ ಇಲ್ಲಿ ಗಿಡಕ್ಕೆ ಬರಲ್ಲ. ಇದ್ರ ಬದಲು ಈ ಹತ್ತು ಹಳದಿ ಕ್ಯೂಬ್ಗಳಿಗೆ ಸಮನಾಗಿ ಒಂದು ನೀಲಿ ರಾಡನ್ನ ಇಡ್ತೀವಿ. ಹತ್ತು ಹಳದಿ ಕ್ಯೂಬ್ಗಳ ಸಮನಾಗಿ ಒಂದು ನೀಲಿ ರಾಡನ್ನ ಇಡ್ತೀವಿ. ಅವಾಗ ನಾವೇನ್ ಮಾಡ್ತೀವಿ? ಹನ್ನೆರಡು ಎರಡು ದಶಕ ಒಂದು. ನೋಡಿ ಈಗ ಒಂಬ ಮೂರಕ್ಕೆ ಒಂಬತ್ತು ಕೂಡಿ ಹನ್ನೆರಡು ಬಂತು. ಹನ್ನೆರಡಕ್ಕೆ ಎರಡು, ಎರಡು ಇದಾವೆ ಇಲ್ಲಿ ಬಿಡಿ. ಬಿಡಿ ಎರಡು ಇದಾವ? ಬಿಡಿ ಎರಡು, ದಶಕ ಒಂದು. ನೋಡಿ, ಒಂದು ನೀಲಿ ರಾಡ್ ಐತೆ. ಈಗ ಕೂಡ್ಬೇಕಾದ್ರೆ ಏನ್ ಮಾಡ್ಬೇಕು? ಇದನ್ನ ಇದು ಫಸ್ಟ್ ಕೂಡ್ಕೊಬೇಕು. ಇಲ್ಲಿ ನಾಲ್ಕಿದೆ, ನಾಲ್ಕು ಒಂದು ಐದು ಆತ. ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು. ಇದು ಸಹ ಹನ್ನೆರಡು ಬಂತು. ಹನ್ನೆರಡರಲ್ಲಿ ಎರಡು ಬಿಡಿ, ಎರಡಲ್ಲಿ ಕೆಳಗಿಕ್ಕಂತೀವ. ಇದ್ರ ಹತ್ತರ ಒಂದು ಕಟ್ ಮಾಡ್ಕೊಂತೀವಿ. ಇದನ್ನ ಹತ್ತರ ಗುಂಪು ಅಥವಾ ಹತ್ತರ ಒಂದು ಕಟ್ ಮಾಡ್ಕೊಂತೀವಿ. ಹತ್ತರ ಒಂದು ಕಟ್ ಮಾಡಿ ಎಲ್ಲಿಗೆ ಹೋಗ್ತೀವಿ? ಅದನ್ನ ಇಲ್ಲಿ ಕಳಿಸ್ತೀವಿ. ಈ ಹತ್ತು ನೀಲಿ ರಾಡ್ಗಳ ಬದಲಾಗಿ ಒಂದು ಹಸಿರು ಪ್ಲೇಟ್ ಅನ್ನ ಇಡ್ತೀವಿ. ಸರಿತಾ? ಹಸಿರು ಒಂದು ಹಸಿರು ಪ್ಲೇಟ್ ಅನ್ನ ಇಕ್ತೀವಿ ನೋಡಿ. ಆ, ನಾಲ್ಕು ಯೋ ನಾಲ್ಕು ಒಂದು ಐದು ಏಳು ಐದು ಹನ್ನೆರಡು, ಹನ್ನೆರಡು ಒಂದು ಹನ್ನೆರಡಕ್ಕೆ ಎರಡು ದಶಕ ಒಂದು. ನೋಡಿ, ದಶಕ ಒಂದು, ಹನ್ನೆರಡಕ್ಕೆ ಎರಡು ದಶಕ ಒಂದು. ಸರಿ ಆಯ್ತಾ? ಸರಿ ಆಯ್ತಾ? ಈಗ ಇವನ್ನ ಕೂಡ್ತಾ ಹೋಗ್ತೀವಿ. ಈಗ ಇಲ್ಲಿ ಒಂದು ಕಾಲು ಕುಡಿದ್ರೆ ಏಳಾತ? ಏಳಾತ ಇದು ಏಳು ಎಂಟು ಒಂಬತ್ತು. ಎಷ್ಟಾಯ್ತು? ಒಂಬತ್ತು. ಒಂಬೈನೂರ ಇಪ್ಪತ್ತೆರಡು. ನೋಡಿ, ಒಂಬತ್ತಿದಾವೆ. ಒಂಬೈನೂರ ಇಪ್ಪತ್ತೆರಡು. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು. ಒಂಬೈನೂರ ಒಂಬತ್ತು. ಹಸಿರು ಪ್ಲೇಟ್ಗಳು ನೂರು. ಒಂಬೈನೂರ ಇಪ್ಪತ್ತ ಎರಡು, ಒಂಬೈನೂರ ಇಪ್ಪತ್ತೆರಡು. ಇದನ್ನ ದಶಕ ಸಹಿತ ಸಂಕಲನ, ದಶಕ ತಗೊಂಡು ಕೂಡ್ತಕ್ಕಂಥದ್ದು. ಒಂದು ಹತ್ತು ಕಟ್ಟ ದಶಕ ತಗೊಬೇಕಾಗಿ ಹೌದಾ? ಕಟ್ ಮಾಡು.